ಆಗಿದೆ and it is a very good message for all youngsters. Good success.
ಚೆನ್ನಾಗಿತ್ತು ಮೂವಿ, ಎಲ್ಲರೂ ನೋಡೋಂಥ.
ಈಗಿನ ಮಕ್ಕಳಿಗೆ ಹೇಳೋಂಥ ಇದು ಫಿಲಮ್ ಇವಾಗ ತುಂಬ
ಚೆನ್ನಾಗಿದೆ. ಈ ಸೋಷಿಯಲ್ ಮೀಡಿಯಾದು ಮಿಸ್ಯೂಸು ಇವಾಗಿನ ಕಾಲದಲ್ಲಿ ಹೇಗಾಗ್ತಿದೆ ಅನ್ನೋದೊಂದು ಮೆಸೇಜ್ ಕೊಟ್ಟಿದ್ದಾರೆ. ಮತ್ತು ಓವರಾಲ್ ಒಂದು ನೋಡಿಸ್ಕೊಂಡು ಹೋಗುವಂಥ ಚಿತ್ರ. Thank you.
Movie ತುಂಬ ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಇದೆ. ನಾಳೆ ರಿಲೀಸ್ ಆಗ್ತದೆ, ಎಲ್ಲರೂ ಬಂದು ಸಪೋರ್ಟ್ ಮಾಡಿ.
ತುಂಬ ಚೆನ್ನಾಗಿದೆ. ನಾವು ಏನಪ್ಪ ಬೇರೆ ಥರ ಇದೆ ಅನ್ನಿಸ್ತಾ ಇತ್ತು ಫಸ್ಟು ಸ್ಟಾರ್ಟ್ ಆದಾಗ. ಸೆಕೆಂಡ್ ಹಾಫ್ ಅಂತೂ ತುಂಬ ಇಂಟ್ರೆಸ್ಟಿಂಗ್ ಆಗಿ ತುಂಬ ಚೆನ್ನಾಗಿದೆ, ತುಂಬ ಎಂಜಾಯ್ ಮಾಡಿದ್ವಿ. ಗುಡ್ ಲಕ್, ಎಲ್ಲರಿಗೂ ಒಳ್ಳೇದಾಗಲಿ.
ಪ್ರೆಸೆಂಟ್ ಡೇ ಸ್ಟೂಡೆಂಟ್ಸ್ಗೆ ಒಳ್ಳೆ ಸಂದೇಶ ಇದೆ, ಭಾಳ ಚೆನ್ನಾಗಿದೆ. ಯಂಗ್ಸ್ಟರ್ಸ್ ಎಲ್ಲ ತುಂಬ ಲೈವ್ಲಿಯಾಗಿ ಮಾಡಿದ್ದಾರೆ. And I wish all the artist all the best. Thank you.
Hi, Meena Kiran ಅಂತ ಆರ್ಟಿಸ್ಟು. ನಾನು ಮನಸ್ವಿಯವರ ಮದರ್ ಕ್ಯಾರೆಕ್ಟರ್ ಮಾಡಿದ್ದೀನಿ ಇದರಲ್ಲಿ. ತುಂಬ ಮೆಸೇಜ್ ಓರಿಯೆಂಟೆಡ್ ಮೂವಿ ಅನ್ನಿಸ್ತು. ಯಾಕೆಂದರೆ ಬಿಗಿನಿಂಗಲ್ಲಿ ನಮಗೆ ಇದ್ರ ಬಗ್ಗೆ ಕ್ಲೂನೂ ಇರಲಿಲ್ಲ. ಏನಪ್ಪ ಇದು ಬರೀ ಸ್ಟೂಡೆಂಟ್ಸ್ದು ಫೈಟು ಅದು ಇದು ಸ್ಟೂಡೆಂಟ್ ಕಾಲೇಜ್ದು ತೋರಿಸ್ತಾ ಇದ್ದಾರಲ್ಲ ಅಂತ. ಬಟ್ ಫೈನಲಿ ಸೆಕೆಂಡ್ ಹಾಫ್ ತುಂಬ ಚೆನ್ನಾಗಿ ಕಿಕ್ ಆಯಿತು. ಆ್ಯಂಡ್ ಆಫ್ಟರ್ ಚಂದನ್ ಶೆಟ್ಟಿ ಎಸ್ಪೆಷಲಿ ಅವ್ರ ಎಂಟ್ರಿ ಆದಮೇಲೆ ಸ್ಟೋರಿ ವಾಸ್ ಕಂಪ್ಲೀಟ್ಲಿ ಡಿಫ್ರೆಂಟ್.
Movie ತುಂಬ ಚೆನ್ನಾಗಿದೆ. ವಿದ್ಯಾರ್ಥಿಗಳು ಪರ್ಟಿಕ್ಯುಲರಾಗಿ ತಿಳ್ಕೊಬೇಕು. ನಾವು ನೋಡುವಾಗಲೇ ಫಸ್ಟ್ ಬೇರೆ ಥರ ಇರುತ್ತೆ, ಕೊನೆಯಲ್ಲಿ ತುಂಬ ಮೆಸೇಜ್ ಇದೆ.
ಹಾಂ, ಚೆನ್ನಾಗಿತ್ತು ಫಿಲಮು. ಎಲ್ಲ ಲೈವ್ಲಿಯಾಗಿ ಮಾಡಿದ್ದಾರೆ. ಸಂಗೀತನೂ ಚೆನ್ನಾಗಿದೆ, ಸ್ಟೋರಿನೂ ಯಾವುದೋ ಹೊಸ ಹೊಸ ಥರ ಇದೆ, ಚೆನ್ನಾಗಿದೆ ಫಿಲಮ್.
ಚೆನ್ನಾಗಾಗಿದೆ ಪಿಕ್ಚರ್, ಒಳ್ಳೆ ಮೆಸೇಜ್.
ಗುಡ್ ಮೂವಿ ಮೇಡಮ್. ಇವತ್ತಿನ ದಿನಕ್ಕೆ ಕಲಿಬೇಕಾದಂಥದ್ದು, ಹುಡುಗರಿಗೆ, ಸ್ಕೂಲ್ಗೆ, ಕಾಲೇಜುಗಳಿಗೆ ಮುಖ್ಯವಾದಂಥ ಒಂದು ಮೂವಿ.
ಗುಡ್ ಮೂವಿ, ಒಳ್ಳೇದುಂಟು, ಎಲ್ಲ ನೋಡಬೇಕು.
ಸಿನಿಮಾ ಬಹಳ ಚೆನ್ನಾಗಿತ್ತು. ಒಂದು ಒಳ್ಳೆ ಮೆಸೇಜ್ ಇದೆ ಸಿನಿಮಾದಲ್ಲಿ. ಇದು ಸ್ಟೂಡೆಂಟ್ಸು, ಪೇರೆಂಟ್ಸು ಎಲ್ಲರೂ ನೋಡಿ ತಿಳ್ಕೊಳ್ಳೋ ಅಂಥ ವಿಚಾರ. ಏನೇನಾಗ್ತದೆ ಸೊಸೈಟಿನಲ್ಲಿ ಅನ್ನೋದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. Depiction was very good. Everybody has to see this movie and there is a message, good message.
Very different theme, totally a different theme, very entertaining, at the same time full of very good message for the society, especially for parents and for the children.
Movie ತುಂಬ ಚೆನ್ನಾಗಿದೆ ಮೇಡಮ್, ಖಂಡಿತ ನೋಡಬೇಕಾದು, ಎಸ್ಪೆಷಲಿ ಸ್ಟೂಡೆಂಟ್ಸು. ಯಾಕೆಂದರೆ ನಾವು ಸ್ಕೂಲ್ಗಳಲ್ಲಿ ತುಂಬ ಅಡ್ಡದಾರಿಗಳು ಹಿಡಿಯುವಂಥ ಚಾನ್ಸಸ್ ಇರುತ್ತೆ. ಆದರೆ ಇದು ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ, ಪರಿವರ್ತನೆ ಮಾಡ್ಕೋಬೋದು ಖಂಡಿತ. ನಾವು ಅದ್ರ ಒಳ್ಳೆ ದಾರಿಲಿ ಬಂದು ಖಂಡಿತ we can do it very well. One of the best movie. Chandan Shetty ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲರ ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ. ಒಳ್ಳೆ ಪ್ರೊಡಕ್ಷನ್ನು, ಒಳ್ಳೆ ಡೈರೆಕ್ಷನ್ನು, ಖಂಡಿತ ಚೆನ್ನಾಗಿದೆ. ಎಲ್ಲ ಮೆಲೋಡಿಯಸ್ ಆಗಿ ಹೋಗಿದೆ, ಹಾಡುಗಳು ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಎಲ್ಲ ಮಕ್ಕಳು ಕರ್ಕೊಂಬಂದು ತೋರಿಸಿ ಈಗಿನ ಸಮಾಜ ಹೇಗೆ ಇರುತ್ತೆ, ಮೊಬೈಲಿಂದ ಏನಾಗುತ್ತೆ, ಮೊಬೈಲಿಂದ ಮಕ್ಕಳು ಮನೆಯಲ್ಲಿ ಯಾವ ರೀತಿ ನಡ್ಕೊತಾರೆ, ಅದು ಪರಿವರ್ತನೆ ಆಗಬೇಕು. ಅದನ್ನು ಈ ಚಿತ್ರದಲ್ಲಿ ಬಿಡುಗಡೆ ಮಾಡಿದ್ದಾರೆ. ಖಂಡಿತ ಅದು ಎಲ್ಲರೂ ಭಾಳ ಭಾಳ ಮನೋಜ್ಞವಾಗಿ ಅಭಿನಯಿಸಿ ಮಾಡಿದ್ದಾರೆ. ಎಲ್ಲ ಮಕ್ಕಳು ಕರ್ಕೊಂಬಂದು ಈ ಚಿತ್ರವನ್ನು ತೋರಿಸ್ಬೇಕು.
ಇವತ್ತಿನ ಪಿಕ್ಚರ್ ಚೆನ್ನಾಗಿದೆಯಾ?
ತುಂಬ ಚೆನ್ನಾಗಿದೆ ಮೇಡಮ್.
ಯುವ ಪೀಳಿಗೆಗೆ ಒಂದು ಉತ್ತಮ ಸಂದೇಶ ನೀಡುವಂಥ ಚಿತ್ರ.
ಚಿತ್ರ ಆದ್ಮೇಲೆ ಎಲ್ಲರೂ ಪ್ರತಿಯೊಬ್ಬರು ಬಹಳ ಲೈವ್ಲಿಯಾಗಿ ಆಕ್ಟ್ ಮಾಡಿದ್ದೀರಾ. Very nice, very nice.
Bhavana Amar.
Bore ಆಗಲ್ಲ, ಫೋಕಸ್ ಆಗಿದೆ ಸ್ಟೋರಿ. ಕಾನ್ಸೆಪ್ಟೇ ಬೇರೆ ತರ ಇದೆ. ನಾವು ಅನ್ಕೊಳ್ಳೋದೇ ಒಂದು, ಆಗೋದೇ ಇನ್ನೊಂದು. ಬಹಳ ಒಳ್ಳೆ ಒಂದು ಸ್ಟೋರಿನ ಡೆವಲಪ್ ಮಾಡಿದ್ದೀರಿ. ಕಡೆಯವರೆಗೂ ಕೂತ್ಕೊಂಡು ಕ್ಲೈಮ್ಯಾಕ್ಸ್ ಆದ್ಮೇಲೆ ಎದ್ದೇಳಕ್ ಮನ್ಸು ಬರುತ್ತೆ. ಅಷ್ಟು ಚೆನ್ನಾಗಿ ಅದನ್ನ ಹಿಡಿದಿಟ್ಟಿದ್ದೀರಾ. ಬಹಳ ಒಳ್ಳೆ.
ಸರ್, ಹೇಳಿ, ಪುನೀತ್ ರಾಜ್ಕುಮಾರ್ ನೋಡ್ದಂಗೆ ಆಯ್ತು ಸರ್. ಸರ್, ಮಾರಲ್ ಥಿಯರಿ ತಂದಿದ್ದೀರ ಸಮಾಜಕ್ಕೆ. ಒಳ್ಳೆ ಚಿತ್ರ ಮಾಡಿದ್ದೀರಿ ಸರ್. ನಿಮ್ಮ ಗೆಲುವು ಸಕ್ಸಸ್ ಆಗಲಿ.
ದಯವಿಟ್ಟು ನಿಮ್ಮ ಅಕ್ಕಪಕ್ಕ ಮನೆಯವ್ರಿಗೆ, ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ಗೆಲ್ಲ ಹೇಳಿ ಸಿನಿಮಾ ಬಂದು ನೋಡ್ಲಿಕ್ಕೆ. ಅಂಡ್ ನಿಮ್ಮ ಸಪೋರ್ಟ್ ಇದೇ ರೀತಿ ನಮ್ಮ ತಂಡದ ಮೇಲೆ. Thank you so much. ಎಲ್ಲರೂ ಹೋಗ್ತಾ ಒಂದು ರಿವ್ಯೂ ಕೊಟ್ಟು ಹೋಗ್ಬಿಡಿ. Thank you, thank you so much.